Guys, welcome back to my new vlog. ಯಾನಿತ್ತೆ ವ್ಲಾಗನ್ನು ಕಂಟಿನ್ಯೂ ಮಲ್ತೊಂದುಲ್ಲೆ. ಏರ್ ಮತ್ತೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತಿಜಾರ, please go and subscribe my channel. ಅಂಚನೆ ಲೈಕ್, ಶೇರ್, ಕಮೆಂಟ್, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ಟಾಪಿಕ್ ದಾದ ಪಂಡ ಇನಿತ್ತ ಲವ್ ಸ್ಟೋರಿ. ಸುಮಾರು ಜನ ವೆಯ್ಟ್ ಮಲ್ತೊಂತಾರೆ ಎಂಕ್ಲ ಲವ್ ಸ್ಟೋರಿ ಕೇಂದ್ರ. ಆಂಡ ಎಂಕೆ ಗೊತ್ತುಜಿ ಗೈಸ್, ಎಂಕ್ಲ ಲವ್ ಸ್ಟೋರಿ ಒಲ್ಪ ಸ್ಟಾರ್ಟ್ ಆತನ ಪಂಡ ದಾದ ಅಂದ್ ಪನ್ಪುನೆ ನಿಕ್ಲೆಡ. ಆಂಡ ಪಂಡಿಜಿಂಡ ಎಂಕ್ ನನ್ನ ಮೆಸೇಜ್ ನೆರುವರು. ಸುಮಾರು ಸಮಯ ಕೇನೊಂದುಲ್ಲಾರ ಎಂಕ್ಲ ಲವ್ ಸ್ಟೋರಿನ. ಮುರಣಿಯರ ನಿಮಿಷ ಉಂತಿ ರೀಸೆಂಟ್ ಆದ್ದು ಒಂಜಿ ಕಮೆಂಟ್ ಬೈದುಂಡು. ಯಾನ್ ಆ್ಯನಿವರ್ಸರಿಗ್ ಲವ್ ಸ್ಟೋರಿ ಪಾಡುವೆ ಪಂತೆ, ಆಂಡ ಆ್ಯನಿವರ್ಸರಿಗ್ಲ ಪಾಡ್ದಿಜ್ಜಿ. ಯಾನ್ ಐದು ಬೊಕ್ಕ ಅಪ್ಲೋಡ್ ಮಲ್ತಿನ ವೀಡಿಯೋಡು ಒಂಜಿ ಕಮೆಂಟ್ ಉಂಡು. ಆ್ಯನಿವರ್ಸರಿ ಏರ್ ಗೊತ್ತುಂಡೆ, ಸುಮಿತ್ರಾ ಕರ್ಕೇರ ಮೆಸೇಜ್ ಪಾಡ್ದೆರ್. ಆ್ಯನಿವರ್ಸರಿ ಲವ್ ಸ್ಟೋರಿ ವ್ಲಾಗ್ ಪಾಡುವೆ ಪಂತರ್, ಸುದ್ದಿ ಇಜ್ಜಿ ನನಲ ಅಂದ್. ನನ ಮಿನಿ ಯಾನ್ ಲವ್ ಸ್ಟೋರಿ ಪಾಡ್ಜಿಂಡ ಎಂಕ್ ತಿಕ್ಕಿನಲ್ಪ ಪಾಕುವೆರ್ ಗ್ಯಾರಂಟಿ ಯಾರು. ಅಂಚ ಇತ್ತೆ ಒಂಜಿ ಪನ್ಕಾಂದ್. ಎಂಕ್ಲ ಊರ್ದ ಕಂಬ್ಳ ಇತ್ತುಂಡು ಪೆರ್ಂಬುಡಾಡು. ಅಂಚ ಅಲ್ಪ ಯಾನ್ ಪೋದಿತ್ತೆ. ಅಪ್ಪ ಗಾರ್ಲ ಬತ್ತಿತ್ತೆರ್ ಅಡೆಗ್. ಅಲ್ಲ ಅರೇನೆ ಎನನ್ ತೂಯೆರ್ಗೆ. ಅಂಚ ಅರೆಗ್ ಕ್ರಶ್ ಅಂಡ್ ಗೈಸ್ ಎನ್ನ ಮಿತ್ತ್. ಅಂಚ ಕೆಲವು ಗ್ಯಾಂಗ್ ಇಪ್ಪುಂಡತೆ, ಫ್ರೆಂಡ್ಸ್ ಗ್ಯಾಂಗ್. ಅಂಚ ಎಂಕ್ಲ ಊರ್ದಕ್ಲು ಪಂಡ ಎಂಕ್ಲ ಇಲ್ಲದಲ್ಪದಕ್ಲು ಆರ್ನ ಫ್ರೆಂಡ್ಸ್ ಇತ್ತನ. ಅಂಚ ಆರು ಅಕ್ಲೆಡ ಮತ್ತ ನಂಬರ್ ಮತ್ತೆ ಗೆತೊಂಡೆರ್ ಎನ್ನ. ಯಾನ್ ಅರೆನ್ ನಾಲ್ ಸಲ ಬ್ಲಾಕ್ ಮಲ್ತದೆ ಗೈಸ್. ಎಂಕ್ ಇಷ್ಟನೇ ಇಜ್ಜಾಂಡು ಈ ಜನ. ಯಾನ್ ಪಂಡ ಯಾನ್ ಫುಲ್ ರೆಡಿ, ಯಾನ್ ಫುಲ್ ಮಾಡೆಲ್ ಅದು ಪಂಡ ಅಂಚತ್ತು. ಯಾನ್ ಆರ್ ಫುಲ್ ಉಲ್ಟಾ, ದೇವೆರೇನು ಪೂಜೆ ಅಂಚತೆ. ಫುಲ್ ಆರ್ ಟ್ರೆಡಿಷ್ನಲ್ ಅದು ಎಂಕ್ ಲವ್ ಮ್ಯಾಚ್ ಆಪೇಜಿ. ಅಂಚ ಯಾನ್ ಒಂಜಿ ನಾಲ್ ಸಲ ಬ್ಲಾಕ್ ಮಲ್ದೆ ಅರೆನ್. ಇಷ್ಟ ಇಜ್ಜಿಂದ. ಐರ್ದೊಕ್ಕ ಎನ್ನ ಬೇರೆ ಹಸ್ಬೆಂಡ್ ಇರತ್ತೆ, ಆರು ಎನ್ನ ಅಣ್ಣಡ ಕ್ಲೋಸ್ ಅದು ಆರೇನ್ ಎನ್ನ ಅಣ್ಣನ ಫ್ರೆಂಡ್ ಮಲ್ತೊಂದು ಕ್ರಿಕೆಟ್ ಗೊಬ್ಬರ ಮತ್ತೆ ಬರೊಂತಿರು ಇಲ್ಲದಲ್ಪ. ಇತ್ತೆ ಒಂಜಿ ಬ್ಯಾಟ್ಲ ಪತ್ತಿಪ್ಪಂದು ಮದಿಮೆ ಆಯಿ ಬೊಕ್ಕ. ದುಂಬು ಎಂಕ್ ಲೈನ್ ಪಾಡೊಡಿತ್ತಿನತೆ. ಅಂಚ ಐತ ದೂರುಡು ಬರೊಂತೇರು ಗೊಬ್ಬರ ಅಂದು. ಅಂಚ ಯಾನು ಸುಮಾರು ಸಲ ಅವೇ ಬ್ಲಾಕ್ ಮತ್ತೆ ಮಲ್ತೊಂದು ಮತ್ತೆ ಇತ್ತತೆ. ಐಟ್ ಬೊಕ್ಕ ಅಣ್ಣಗೊಂಜಿ ಆಕ್ಸಿಡೆಂಟ್ ಆಂಡ್ ಪಂಡ ಎಲ್ಯ ಮಟ್ಟಡು ಗಾಡಿಡ್ ಬೂರ್ದಿತ್ತೆ. ಅಪಗ ಆರ ಅಣ್ಣನು ಲೆತೊಂದು ಬತ್ತಿತ್ತೆರ್ ಇಲ್ಲಾಗ್. ಅಪ ಎಂಕ್ ಪಾಪ ಅಂದಾಂಡ್. ಅಂಚ ಬೊಕ್ಕ ಬ್ಲಾಕ್ ದೆತ್ತುದು ಇಂಚನೆ ಫ್ರೆಂಡ್ ಆದ್ ಮೆಸೇಜ್ ಮಲ್ತೊಂದಿತ್ತೆ. ಅಪಗ ಪ್ರಪೋಸ್ ಮಲ್ತೆರ್ ಎಂಕ್. ಯಾನ್ ಇಜ್ಜಿ ಪಂಡೆ, ಎನ್ನ ಇಲ್ಲಡ್ ಇಲ್ಲಡ್ ತೂಯಿನ ಆನನೆ ಆಪುನ ಅಂದ್. ಅಂಚ ಎನ್ನ ಅಣ್ಣನ ಅಣ್ಣಡ ಕೇಂದ್ ಪೊಪ್ಪಡ ಪೊಪ್ಪನ ನಂಬರ್ ದೆತ್ತೊಂದು ಪೊಪ್ಪ ಮತ್ತೆ ಕಾಂಟ್ಯಾಕ್ಟ್ ಮಲ್ತುದು ಕೇಂಡೆರ್. ಐರ್ದುಂಬು ಪೊಪ್ಪಡಲ ಅಮ್ಮಡ ಫುಲ್ ಕ್ಲೋಸ್ ಆವರ ಟ್ರೈ ಮಲ್ತೇರ್ ಆರ್ ಮಸ್ತ್. ಆಂಡ ಕ್ಲೋಸ್ ಲಾತೇರು. ಬೊಕ್ಕ ಪೊಪ್ಪಡ ನಂಬರ್ ಮತ್ತು ಪೊಪ್ಪಡ ಕಾಂಟ್ಯಾಕ್ಟ್ ಮಲ್ತ್ ಪೊಪ್ಪಡ ಪರ್ಮಿಷನ್ ಗೆತೊಂಡೆರ್. ಅಂಚ ಇಲ್ಲಡ್ಲ ಓಕೆ ಪಂಡೇರು. ಈತ್ ಎಂಕ್ಲ್ನ ಲವ್ ಸ್ಟೋರಿ ಗೈಸ್. ಆ ಬೊಕ್ಕ ದಾದ ಗೊತ್ತುಂಡೆ, ಎಂಕೆ ವಿಷಯನೇ ಗೊತ್ತಿಜ್ಜಾಂಡ್. ಯಾನ್ ಆಗ ಲವ್ಲ ಮಲ್ತೊಂದಿಜ್ಜಾಂಡ್, ಆರ್ ಮಲ್ತೊಂದಿತ್ತೆರ್. ಬ್ಯಾನರ್ಡ್ ಉಂಡತೆ, ಇನ್ನನ ಒಂಜಿ ಬ್ಯಾನರ್ ಪಾಡ್ದಿತ್ತೆರ್ ಊರುಡು. ಐಟ್ ಆರ್ನ ಪುದರ್ದ ಬರಿಟ್ ಎನ್ನ ಪುದರ್ಲ ಪೂರ ಪಾಡ್ದಿತ್ತೆರ್. ಒಂಜಿ ಒಂಜಿ ಉಲ್ಲ ಗೈಸ್ ಊರ್ದಕ್ಲು. ಅಂಚ ಎಂಕ್ ವಿಷಯನೇ ಗೊತ್ತಿಜ್ಜಾಂಡ್ ಅವು ಮಾತ. ಅಂಚ ಸುಮಾರು ಆತುಂಡು. ಬೊಕ್ಕ ಒಂಜಿ ಫಂಕ್ಷನ್ ಪೋದಿಪ್ಪುನಗ ಮೆಹಂದಿಗ್ ಪೋದಿತ್ತ, ಅಲ್ಲು ಬೇತೆ ಅಂಜೋ ಬಲಸೊಂದಿತ್ತುಂಡು. ಮೊಕುಲು ಊರ್ದ ಆರ್ನ ಫ್ರೆಂಡ್ ನಕ್ಲು ಪೂರ ಉಲ್ಲೆರತೆ. ಅಪಗ ಯಾನ್ ಬಟ್ಟಲ್ ಪತ್ತೊಂದು ಪೋನಗ ಇಂಬೇರೆನ್ ಕಡಪುಡ್ನ ವನಸ್ ಮತ ಬಲಸರ ಮತ. ಅಂಚ ಮತ ಮಸ್ತ್ ಆತುಂಡು. ಎಂಕಿತ್ತೆ ಎಂಕ್ ಒಂಚೂರು ಚೂರು ಚೂರು ಅಲ್ಪ ಅಲ್ಪ ಎಂಕ್ ನೆನಪು ಬತ್ತಿನ ಯಾನ್ ಇತ್ತೆ ಪನೊಂದುಲ್ಲೆ ಆತೆ. ನಾನ ನಾನೊರ ಹಸ್ಬೆಂಡ್ ನೊಟ್ಟುಗು ವೀಡಿಯೋ ಮಲ್ಪೆ, ದಾಯೆ ಪಂಡ ಎಂಕ್ ನೆನಪು ಬರ್ಪುಜಿ ಆ ರೀತಿ ಇಜ್ಜೆರತೆ. ಆರು ಇಪ್ಪುನಾಗ ಆರ್ನೊಟ್ಟುಗು ವೀಡಿಯೋ ಮಲ್ತ್ ಪಾಡ್ವೆ ನೆರೊರ್ಚಿ ನಾನು ಎಲ್ಲ ಲವ್ ಸ್ಟೋರಿ ಲವ್ ಸ್ಟೋರಿಂದು. ಈತೆ ಎನ್ನ ಎಲ್ಯ ಲವ್ ಸ್ಟೋರಿ ಗೈಸ್. ನಾನು ನೆಕ್ಸ್ಟ್ ವೀಡಿಯೋ ಬರ್ಪುಂಡು ಬೋಂಡಲ ಕಂಟಿನ್ಯೂ ಮಲ್ಪೆ. Bye guys. ಏತೆ ಲವ್ ಇತ್ತನ್ ಗೈಸ್. ಅಂಚ ಯಾನ್ ಅವೆನ್ ಡೀಪಾದ್ ಗೆತೊಂದಿತ್ತೆ. ಅಂಚ ಅವು ಬ್ರೇಕಪ್ ಉಂದತ್ತು ಎಂಕ್ಲೆ ಪಂಡ ಫ್ಯಾಮಿಲಿ ಆಪೆದುಂಡು ಅವು ಒಂಚೂರು. ಅಂಚ ಎಂಕ್ಲೆ ಡಿಸೈಡ್ ಮಲ್ತುದು ಬೊರ್ಚಿ ಫ್ರೆಂಡ್ಸ್ ಆದಿಪ್ಪುಗ ಅಂದ್ ಬೊಕ್ಕ ಪಾತೆರ್ದು ಅಡೆಗೆ ಉಂದು ಮಲ್ತ. ದಾಯೆ ಪಂಡ ಬರಿ ಸೇಮ್ ಆಪುಂಡು. ಬೊಕ್ಕ ಯಾನ್ ಫಿಲ್ಮ್ ಇತ್ತೆ ಅವು ಅಕ್ಲೆಗ್ ಇಲ್ಲದಕ್ಲೆಗ್ ಮತ್ತೆ ಇಷ್ಟ ಇಜ್ಜಾಂಡ್. ಅಂಚ ಐಕ್ ಬೋಡಾದ್ ಎಂಕ್ಲು ಬ್ರೇಕಪ್ ಮಲ್ತ. ಆರ್ ಇತ್ತೆಲ ಕಾಂಟ್ಯಾಕ್ಟ್ ಉಲ್ಲೆರ್, ಅರೆಗ್ಲ ಮದಿಮೆ ಆಂಡ್ ರೀಸೆಂಟ್ ಆದ್. ಅಂಚ ಅಂಚ ಎಂಕ್ ಐತ ಮಿತ್ತ್ ನಂಬಿಕೆ ಇಜ್ಜಾಂಡ್, ನಂಬಿಕೆನೆ ಪೋದಿತ್ತುಂಡು ಲವ್ ಮಿತ್ತ್. ಅಂಚ ಇಂಬೇರೆನ್ ರಿಜೆಕ್ಟ್ ಮಲ್ತೊಂದಿತ್ತೆ. ಬೊಕ್ಕ ಇಂಬೇರು ಡೈರೆಕ್ಟ್ ಆದ್ ಬತ್ತದು ಪೊಪ್ಪ ಅಮ್ಮಡನೆ ಪೂರ ಪಾತೆರ್ದು ಕೇಂಡೆರ್. ಬೊಕ್ಕ ಓಕೆ ಆ್ಯಂಡ್ ಬೊಕ್ಕ ಇತ್ತೆ ಮದಿಮೆ ಆದ್ ಬಾಲೆ ಉಂಡು ಗೈಸ್. ಯಾನ್ ಬೇತೆಕ್ಲೆನ್ ಮದಿಮೆ ಆತುಂಡಲ ಯಾನ್ ಈತೊಂಜಿ ಖುಷಿಟ್ ಎಡ್ಡೆಡ್ ಇಪ್ಪರ ಇಜ್ಜಾಂಡ್. ದುಂಬು ಒಂಜಿ ಲವ್ ಇತ್ತುಂಡು ಪಂಡತೆ, ಆರೇನ್ ಮದಿಮೆ ಆತುಂಡಲ ಯಾನ್ ಈತೊಂಜಿ ಹ್ಯಾಪಿ ಆದ್ ಇಪ್ಪರ ಇಜ್ಜಾಂಡ್ ಮೇ ಬಿ. ದಾಯೆ ಪಂಡ ಮಸ್ತ್ ಸಪೋರ್ಟ್ ಮಲ್ಪುವೆರ್ ಪ್ರತಿ ಒಂಜೈಕ್ಲ ಅಂಚನೆ ಮಸ್ತ್ ಸಪೋ ಸಪೋರ್ಟ್ ಮಲ್ಪುವೆರ್. ಒಯ್ಕ್ಲ ರಿಸ್ಟ್ರಿಕ್ಷನ್ ಪಾಡುಜೆರ್. ಅವು ಪಾಡ್ರೆ ಬಲ್ಲಿ ಉಂದು ಪಾಡ್ರೆ ಬಲ್ಲಿ ಅಕ್ಲ್ನೊಟ್ಟು ಇಪ್ಪರೆ ಬಲ್ಲಿ ಪಂಡ ಅಕ್ಲ್ನೊಟ್ಟುಗು ಕ್ಲೋಸ್ ಅಂಚ ಪೂರ ಒವ್ಲ ಇಜ್ಜಿ ಗೈಸ್. ಬೊಕ್ಕ ಕೆಲವು ಹಸ್ಬೆಂಡ್ಗ್ ಬುಡೆದಿನ ಫೋನ್ ಚೆಕ್ ಮಲ್ಪುನ ಅವು ಮಾತ ಹ್ಯಾಬಿಟ್ ಇಪ್ಪುಂಡು. ಆಂಡ ಇಂಬೆರೆಗ್ ಅಂಚ ಪೂರ ದಾಲ ಇಜ್ಜಿ. ಆರೆಗ್ ಲವ್ ಇತ್ತುಂಡು ಪಂಡತೆ, ಆ ಲವ್ ಬ್ರೇಕಪ್ ಆನಗ ಯಾನ್ ಒಂಜಿ ಇಪ್ಪುಂಡತೆ ನಾರ್ಮಲ್ ಆದ್ ಬ್ರೇಕಪ್ ಆನಗ ಸ್ಯಾಡ್ ಸ್ಟೇಟಸ್ ಮಾತ ಪಾಡ್ನ ಮಾತ ಆ ಸ್ಟೇಟಸ್ ಮಾತ ಪಾಡೊಂದಿತ್ತೆ. ಅಪಗ ಇಂಬೇರ್ ಎಂಕ್ ಸಮಾಧಾನ ಅನ್ಪೆದ್ನ ಇರೆಗ್ ಎಡ್ಡೆ ಆನ್ ತಿಕ್ಕುಂಡು ಅಂಚ ಇಂಚ ಅಂದ್ ಮಾತ.
ಆಂಡ ಒಂಜಿ ದಾದ ಗೊತ್ತುಂಡೆ, ಲವ್ ಮಾತೆರೆಗ್ಲ ಇಪ್ಪುಂಡೆ, ಅವು ಸಹಜ. ಮದಿಮೆ ಆಯಿ ಬೊಕ್ಕ ಸರಿಟ್ ಇಪ್ಪುನ ಇಂಪಾರ್ಟೆಂಟ್. ಇತ್ತೆ ದುಂಬು ಇತ್ತಿನ ಗ್ಯಾಲೆಗ್ ಅಂಚ ಇಂಚ ಮಾತ ಬರ್ಪುಂಡು ಪಾತೆರ, ಅವು ಇಪ್ಪಡಡೆಗೆ. ದಾಯೆ ಪಂಡ ಮಾತೆರೆಗ್ಲ ಇಪ್ಪುಂಡು, ಐಟ್ ಐಟ್ ದಾದುಂಡು ಕಾಮನ್ ಅವು. ಪಂಡ ಲವ್ ಇಪ್ಪುಂಡು ಮಾತೆರೆಗ್ಲ, ಮದಿಮೆ ಆರ ದುಂಬು ಲವ್ ಇಪ್ಪುಂಡೆ. ಅಂಚ ಮದಿಮೆ ಆಪುನ ಆನಡ ನಮ್ಮ ಫಸ್ಟಿಗೆ ಪಂದ್ ಬಿಡೋಡು ಎಂಕ್ಲೆಗ್ ಲವ್ ಇತ್ತುಂಡು ಅಂಚ ಇಂಚ ಅಂದ್. ಎನ್ನ ಲೈಫ್ ಏನ ಮಾತ ಆತನ ಯಾನ್ ಆರೆಡ ಪೂರ ಶೇರ್ ಮಲ್ತದೆ, ಅಂಚೆನೆ ಆರ್ಲ ಅಂಚೆನೆ ಯಾರ್ನ ಲೈಫ್ ದಾದ ಮಾತ ಆತನ ಅವೆನ್ ಪೂರ ಶೇರ್ ಮಲ್ತದೆರ್. ಅಂಚ ಮದಿಮೆ ಆಯಿ ಬೊಕ್ಕ ದಾದಂಡಲ ಏರಂಡಲ ಪನ್ಪೆರ್ ಗೊತ್ತುಂಡೆ, ಸಾವಿರ ಜನ ಇಪ್ಪೆರ್ ಪಂಡ್ ಕೆಬಿ ಜಿಂಜಾವ್ನಕುಲು. ಅಂಚ ಆ ಜಿಂಜಾನಾಗ ಆರು ಎನ್ನಿವೆರು ಎಂಕ್ ಉಂದು ಆಲ್ರೆಡಿ ಗೊತ್ತುಂಡು ಮೋಲ್ ಪಂತೊಲತ ಅಂದ್. ಅಂಚೆನೆ ಎಂಕ್ಲ ಅಂಚೆನೆ ಫೀಲ್ ಆಪುಂಡು ಗೊತ್ತಂಡೆ. ಏರ್ಲ ದಾದಂಡ ಪಂಡೆರ್ಡ ನಿನ್ನ ಹಸ್ಬೆಂಡ್ ಇಂಚ ಅಂಚ ಅಂದ್ ಪನ್ನಾಗ ಎಂಕ್ ಗೊತ್ತುಂಡು ಆರ್ ಪಂತೇರು ಪಂದೊಂಜಿ ಫೀಲ್ ಆಪುಂಡು. ಅಂಚ ನಿಕ್ಲೆಗ್ ಒಂಜಿ ಎನ್ನ ಸಜೆಷನ್, ಮದಿಮೆ ಆವಂದ್ನಕ್ಲೆಗ್ ಮದಿಮೆ ದುಂಬು ಲವ್ ಇತ್ತುಂಡ ಅತ್ತುಂಡ ದಾದಂಡಲ ನಿಕ್ಲ್ನ ಲೈಫ್ ದಾದಂಡಲ ಇನ್ಸಿಡೆಂಟ್ ಆದಿತ್ತುಂಡ ಅವೇನು ನಿಕ್ಲ್ನ ಹಸ್ಬೆಂಡ್ ದ ಪಂದ್ ಬುಡ್ಲೆ ಫಸ್ಟಿಗೆ. ದಾಯೆ ಪಂಡ ನಮಕ್ ಗೊತ್ತಾಪುಜಿ ಶಕುನಿ ಒಲ್ಪ ಉಲ್ಲೇರ್ ಪಂದ್. ಅಂಚ ನಮನ ಬಗ್ಗೆ ಅಕ್ಲೆಗ್ ಪೂರ ಗೊತ್ತಿತ್ತುಂಡ ಅಕ್ಲೆಗ್ಲ ಒಂಜಿ ನಂಬಿಕೆ ಉಪ್ಪುಂಡು ನಮನ ಮಿತ್ತು. ಆತೆ ಗೈಸ್. ಹಸ್ಬೆಂಡಿಗೆ ಮಾತ ಗೊತ್ತುಂಡು ಬುಡ್ಲೆ, ಇಂಕ ಅರ್ನದಲ್ಲ ಪೋಡಿಗೆಜ್ಜಿ ಎಂಕ್ ಇನ್ನು ಪೊಪ್ಪನ ನೀ ಪೋಡಿಗೆ ಗೈಸ್. ಆ ಮನಿಪುಜೆರ್ ಇತ್ತೆ ಮದಿಮೆ ಆತನತೆ ನನದಾಯಿ ಪೋಡಿ ನಾಂಡಲಂಜಿ ಅನ್ನ ಗೊತ್ತಿತ್ತು ನೆನ್ನ ಲವ್ ತಪ್ರ. ಪೊಪ್ಪ ಎನ್ನ ವ್ಲಾಗ್ ಮಿಸ್ ಮಲ್ಪಂದೆ ತೂಪೆರ್, ಅವು ಎಂಕ್ ಪೋಡಿಗೆ ಆಪುಂಡು. ಎನ್ನ ಬರ್ಡೇ ಬರೊಂದುಂಡು ಜನವರಿ ಫಸ್ಟಿಗೆ. ಅಂಚ ದಾದಾಂಡಲ ಗಿಫ್ಟ್ ಕೊರಡತಿ. ಪ್ರತಿ ಸಲ ಲಾರೆಗ್ ಡ್ರೆಸ್ ಬೊಕ್ಕ ರಿಂಗ್ ಅಂಚ ಮಾತೇನೆ ಕೊರ್ಪುನ ಕೊರ್ನ್ಯವೇನೆ ಕೊರೊಡು ಬಾಯ್ಸ್ ಬೊಕ್ಕ ದಾದ ಕೊರ್ರಾಪುಂಡು. ಅಂಚ ಈ ಸಲ ಒಂಜಿ ದಾದಂಡಲ ರೆಸಾರ್ಟ್ಗೆ ಮಿನಿ ಪೋಯಿಂದುಲ್ಲೆ. ಯಾನ್ ಒಂಚೂರು ಸೇವಿಂಗ್ ಮಲ್ತೀತೆ ಕಾಸುನು, ಅಂಚ ಅರೆಗ್ಲ ಇಷ್ಟ ಆಪುಂಡು. ತೂವೊಡು ದಾದ ಮಾತ ಆಪುಂಡುಂದು. ಒಂಜಿ ನಾಲೈನ್ ರೆಸಾರ್ಟುನು ಸೈಡ್ ದೀತೆ ತೂದು ಮಾತ. ಅರೆಗ್ ರಜೆ ಉಂಡ ಇಜ್ಜ ಅವ್ಲ ಗೊತ್ತುಜಿ. ಸಡನ್ ಆದ್ ಯಾನ್ ಅರೆಗ್ ಪನೊಡಾಪುಂಡು, ಇತ್ತೆನೆ ಪಂಡ ಸರ್ಪ್ರೈಸ್ ಇಪ್ಪುಜವು. ತೂವೊಡು ದಾದ ದಾದ ಆಪುಂಡು ತೂವೊಡು. ಬೊಕ್ಕ ಯಾನ್ ವರ್ಕ್ ಫ್ರಮ್ ಹೋಮ್ ಮಲ್ತೊಂದುಲ್ಲೆ.
ಯಾನೊಂಜಿ ಜಾಬ್ ಮಲ್ತೊಂದುಲ್ಲೆ ಪಂಡ ವರ್ಕ್ ಫ್ರಮ್ ಹೋಮೇ. ಪಂಡ ಇತ್ತೆ ಬಾಲೆ ಎಲ್ಲ ಎಲ್ಯ ಆತೆ, ಎಂಕ್ ಉಂದೇ ಇಷ್ಟ ಇತ್ತುನ ಬೊಕ್ಕ ಪಿದಯಿ ಪೋದು ವರ್ಕ್ ಮಲ್ಪರೆ ಎಂಕ್ಲ ಇಷ್ಟ ಇಜ್ಜಿ ಗೈಸ್. ಅಂಚ ಒಂಜಿ ಜಾಬ್ ತಿಕ್ಕುದುಂಡು ಒಂಜಿ ಒನ್ ಮಂತ್ ಅಂಚ ಆಂಡ್. ಅಂಚ ಆ ಸ್ಯಾಲ್ರಿ ಉಂಡತೆ ಅವೆನ್ ಯಾನ್ ಒಯ್ಕ್ಲ ಒಂಜಿ ರೂಪಾಯಿಲ ಪಂಡ ಖರ್ಚು ಮಲ್ಪಂದೆ ಹಸ್ಬೆಂಡ್ನ ಬರ್ಡೇಗ್ ದೀತೆ. ಆರೆಗ್ ದಾದಾಂಡಲ ಗಿಫ್ಟ್ ಕೊರ್ರೆ ಬೋಡತೆ. ಅಂಚ ಅಂಚ ಅವೆನ್ ಸೇವಿಂಗ್ ಮಲ್ತಿ.
ಸೀರಿಯಲ್ ಪೂರ ಮಲ್ತುದೆ. ಅಂಚ ಹಸ್ಬೆಂಡ್ ಇತ್ತೆಲ ಪನ್ಪೆರು ಪೋಪಂಡ ಪೋಲ ಅಂದ್. ಆಂಡ ಬಾಲೆ ಎಲ್ಯ ಉಲ್ಲತ ಅಂಚ ಎಂಕೆ ಮನಸಿಜ್ಜಿ ಪೋರ.
ಆತೆ ಗೈಸ್. ಬೊಕ್ಕ ಪೋಪುನಂಡಲ ಅವು ಬ್ಯಾಂಗ್ಳೂರ್ ಮತ್ತೆ ಜಾಸ್ತಿ ಇಪ್ಪುಂಡು ಶೂಟಿಂಗ್ ಮಾತ, ಬಂಗ ಆಪುಂಡು ಎಂಕ್ ಬಾಲೆನ್ ಬುಡ್ದು ಪೋರ, ಅಂಚ ಪೋಂದಿಜ್ಜಿ. ಬಟ್ ಯಾನಿತ್ತೆ ಒಂಜಿ ಜಾಬ್ ಮಲ್ತೊಂದುಲ್ಲೆ, ಎಂಕ್ ಐಟೇ ಎಂಕ್ ಖುಷಿ ಉಂಡು, ಅಂಚ ಯಾನ್ ಐಟೇ ಪೋಂದುಲ್ಲೆ ಗೈಸ್. ಎನ್ನ ಲವ್ ಸ್ಟೋರಿ ಈತೆ ಗೈಸ್. ನನ ಎಂಡ ಲವ್ ಸ್ಟೋರಿ ಒಂಜಿ ಕೇನೊಚ್ಚಿ ಈತೆ. ಡೆಲಿವರಿ ಸ್ಟೋರಿ ಪಲ್ನೆ ಅವು ಸ್ಟೋರಿ ಪಲ್ನೆ ಅಂದ್ ಎಂಡ ಕೇನೊಚ್ಚಿ ದಮ್ಮಯ್ಯ ಗೈಸ್. ಎಂಕ್ ಅವು ಆಪುಜಿ ಗೈಸ್ ಪಂಡ್ರ ಮಾತ. ಅವು ಎಂಚ ಪನ್ಪುನ ಎಂಕ್ ಅರ್ಥ ಆಪುಜಿ ಎಂಚ ಪನ್ಪುನ ಪಂದ್. ಬೇತೆ ಇಂಚೆನೆ ವ್ಲಾಗ್ ಮಲ್ತ್ ಮಾತ ಪಾಡುವೆ ಗೈಸ್, ಪ್ಲೀಸ್ ತೂಲೆ. ಎನ್ನ ಸ್ಕಿನ್ ಡ್ರೈ ಆತುಂಡು ಗೈಸ್ ಫುಲ್ಲು, ಚಳಿಕದಾದನ ಗೊತ್ತುಜಿ. ಬೊಕ್ಕ ಪಿಂಪಲ್ ಮಾತ ಬೂರ್ದುಂತುಲೆ. ಅಂಚ ಯಾನ್ ಪರ್ಪಲ್ ಇರ್ದು ಆರ್ಡರ್ ಮಲ್ತೆ ಕೆಲವು ಫೇಸ್ ವಾಶ್ ಮಾತ ಡರ್ಮಾ ದಕ್ಲ. ಬೊಕ್ಕ ಬೊಕ್ಕೊಂಜಿ ದಾದ ಫೇಸ್ ಸಿರಮ್ ಆರ್ಡರ್ ಮಲ್ತೆ. ಬೊಕ್ಕ ಪ್ಲಮ್ರ್ದು ಟೋನರ್, ಬೊಕ್ಕ ಕ್ಲೀನ್ ಉಂದು ಮಿಸ್ ಆದ್ ಆರ್ಡರ್ ಮಲ್ತಿನ ಗೈಸ್. ದಾಯೆ ಪಂಡ ಎಂಕ್ ಗೊತ್ತಿಜ್ಜಾಂಡ್ ಉಂದೆಟೇ ವೆರೈಟಿ ಉಂಡುಂದು. ಉಂದು ಆ್ಯಕ್ನಿಲ ಮಾರ್ಕ್ಲ ಪಿಂಪಲ್, ಬೊಕ್ಕ ಉಂದು ಪಿಗ್ಮೆಂಟೇಷನ್ ಇತ್ತನಕಲ, ಬಟ್ ಎಂಕಿಜ್ಜಿ. ಆಂಡ ಯಾನ್ ಆರ್ಡರ್ ಮಲ್ತದು ಪಾಡ್ದಾದ್ ಸುಮಾರಿಂದೆ ಈತ್ ಖಾಲಿ ಆತುಂಡು. ಬೊಕ್ಕ ಯಾನ್ ತೂ ತೂ ತೂನಗ ಮೂಲು ಉಂಡು ಪಿಗ್ಮೆಂಟೇಷನ್, ಬೊಕ್ಕ ಅಂಚೆನೆ ಬುಡ್ತೆ. ಬೊಕ್ಕ ಬೇತೆ ಆರ್ಡರ್ ಮಲ್ತಿನ ಯಾನ್. ಉಂದೆಕ್ ಸಿಕ್ಸ್ ಹಂಡ್ರೆಡ್ ಗೈಸ್ ಸಿರಮ್ಗು. ತೂಕ ಕೋಡೆರ್ದೊಕ್ಕ ಅಪ್ಲೈ ಮಲ್ತೊಂದುಲ್ಲೆ ಫೇಸ್ಗು. ರಿಸಲ್ಟ್ ತಿಕ್ಕಂಡ ನಿಕ್ಲೆಡ ಶೇರ್ ಮಲ್ಪೆ ನಿಕ್ಲ್ನೊಟ್ಟುಗು. ನಿಕ್ಲೆಗ್ ಇಷ್ಟ ಇತ್ತಂಡ ದೆತೊನೊಲಿ ಗೈಸ್. ಆತೆ ಉಂದು ಫೇಸ್ ವಾಶ್ ಮಾತ್ರ ಎಡ್ಡೆ ಉಂಡು. ಉಂದೆಕ್ ಫೈವ್ ಹಂಡ್ರೆಡ್ ಸಮಥಿಂಗ್. ತೂಕ ಒನ್ ಒನ್ ವೀಕ್ ಆವಡ್ ರಿಸಲ್ಟ್ ಎಂಚ ಬರ್ಪುಂಡು ತೂಕ. ಬೊಕ್ಕ ಯಾನು ರಿಸಲ್ಟ್ ಎಡ್ಡೆ ಇತ್ತಂಡ ಪನ್ಪೆ ನಿಕ್ಲೆಗೆ ತೊಲ್ಲೆ, ಇಜ್ಜಿಂಡ ಪನ್ಪುಜಿ ಗೈಸ್. ಆತೆ ಬಾಲೆ ಜೆತ್ತುದಾಲು ಏತ್ ಪುಟ್ಟುಂಡೆ ರಡ್ಡ್ ಗಂಟೆ ಅವ್ನು ಬರ್ತದೆ. ಕರೆಂಟ್ ಇಜ್ಜಿ ಗೈಸ್. ಕ್ಯಾಬೇಜ್ ಪಲ್ಯ ಉಂಡು, ಎಂಕ್ ಅವು ಇಷ್ಟ ಆಪುಜಿ. ಅಂಚ ಬಟಟೆನು ಮಸಾಲ ಪಾಡ್ದಿತ್ತೆ ಫ್ರೈ ಮಲ್ಪುಗಂದು. ಇತ್ತೆ ಬಾಲೆ ಲಕ್ಕೋಲು, ಕರೆಂಟ್ ಪೋಂಡು, ಫ್ಯಾನ್ ಇಜ್ಜಿಂಡ ಜೆಪ್ಪುಜೋಲು. ರಪ್ಪ ಫ್ರೈ ಮಲ್ತುದು ಉನ್ಕ ಗೈಸ್. ಇದಕ್ಕೆ ದಾಲ ಪಾಡ್ದಿದ್ದಾನೆ ಮುಂಚಿದ ಪೊಡಿ, ಉಪ್ಪು ಬೊಕ್ಕ ಪುಳಿ ಮಾತ್ರ.
ಫ್ರೈ ಆವೊಂದುಂಡು. ಫ್ರೈ ಆವೊಂದು ಬತ್ತುಂಡು. ಸಬ್ಸ್ಕ್ರೈಬ್ಲ ಕಂಪ್ಲೀಟ್ ಆವೊಂದು ಬತ್ತುಂಡು. ಅಂಚನೆ ವಾಚ್ ಅವರ್ ಕಂಪ್ಲೀಟ್ ಆತುಂಡು. ಏರ್ ಮಾತ ಎನ್ನ ಚಾನಲ್ ಪಂಡ ಉಂದು ವೀಡಿಯೋ ಪಾಡ್ನಗೆ ನಾವು ಕಂಪ್ಲೀಟ್ ಆದಿಪ್ಪು ಅಂತ ತೋಜುಂಡು ಎಂಕ್. ಇತ್ತೆ nine nine hundred eighty two something ಉಂಡು, ಏಯ್ಟಿ ಫೋರ್ ಅದನ್ನು ಉಂಡು. ಅಂಚ ಯಾನು ಈ ವಿಡಿಯೋ ಬನ್ನಗ ಅವು ಮೇ ಬಿ ಕಂಪ್ಲೀಟ್ ಆದಿಪ್ಪು, ಒನ್ ಕೆ ಆದಿಪ್ಪು. ಅಂಚ ಏರ್ ಮಾತ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಾರ ಮಾತೆರೆಗ್ಲ thank you. Video ನೀನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಯಂಕ್ ಯಕ್ಷಗಾನ ಉಂಡು ಮುಲ್ಪ ಎಂಕ್ಲೆ ಇಲ್ಲದಲ್ಪ ಕೃಷ್ಣ ಮಂದಿರಡ್ ಮಂತ್ರದೇವತೆನ. ಅಂಚ ಎನ್ನ ಫೇವ್ರೇಟ್ ಅವು ದೇವೆರ್ ದೈವ. ಅಂಚ ಪಿದರ್ದ ಗೈಸ್, ಎನ್ನ ಮಗಲ್ ಪಿದರ್ದೊಲ್ತುಲಿ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಇಜ್ಜಿ ಗೈಸ್. ನಿಕ್ಲೆಗ್ ಮಾತ ಶೀತಲ ಆತುಂಡು. ಯಾನ್ ಇನಿ ಇಲ್ಲಾಗ ಪೋರಿತ್ತೆ, ಎನ್ನ ಫ್ರೆಂಡಿನ ಮದಿಮೆನಿ. ಅಂಚ ಕೋಡೆ ಕೋಡೆ ಪೋಪುನ ಪ್ಲ್ಯಾನ್ ಇತ್ತೆ. ಬಯ್ಯಾನಗವೇ ಯಕ್ಷಗಾನದ ಒಂದು ಕೊರಿಯರ್ ಗೈಸ್ ಕಾಕಾಜಿ. ಅಂಚ ಅವೇನು ತೂದು ಕ್ಯಾನ್ಸಲ್ ಮಲ್ತದು ಇತ್ತೆ ಕುಲ್ಲುದೆ ಯಕ್ಷಗಾನ ತೂವೊಡುಂದು. ಬೇತೆ ಓಂಡಲ ಆತುಂದು ಆತಂದು, ಬಟ್ ಮಂತ್ರದೇವತೆನೆತ್ತ ಅಂಚ ಉಂತುದೆ. ಹಸ್ಬೆಂಡ್ ಇತ್ತೆ ಮೀದು ಪೂಜೆ ಮಲ್ತೊಂದುಲ್ಲೆರ್. ಆರ್ ಪಿತರ್ದ ಈ ಪೊಕ್ಕ ಪೋಪುನ. ಇನಿ ಸಿಂಪಲ್ ಆದ್ ಫ್ರೈಡ್ ರೈಸ್ ಮಲ್ತೆ, ವೆಜಿಟೇಬಲ್ ಮಾತ ಪಾಡ್ದು. ಅಲ್ಪ ಒಣ ಸುಂಡಿಗೆ ಆಂಡ ಯಾನ್ ಮಲ್ತೆ. ಬಾಲೆ ಕೊರಿಯೆ ಕಡು. ಬೊಕ್ಕ ನನ್ನ ಹಸ್ಬೆಂಡ್ ತಿನ್ನೋಡು, ಆರ್ ತಿನ್ಪೆರೆ ಇಜ್ಜ ಗೊತ್ತುಜ್ಜಿ ನನ್ನ. ಅಲ್ಲಿ ಉನ್ಪೆರತ್ತು ಮೂಲು ತಿಂದು ಬರ್ಪೆರ ಅಂದು. ಕ್ಯಾರೆಟ್ ಬೀನ್ಸ್ ಮತ್ತೆ ಪಾಡ್ದೆ. ತೂಕ ಗೈಸ್ ಆಟ ಎಂಚ ಉಂಡು ಪಂದ್. ಏಳು ಗಂಟೆಗೆ ಸ್ಟಾರ್ಟ್ಗೆ, ಇತ್ತೆ ಆಜ ಐವ ಆಂಡ್. ನನ ಪತ್ತು ನಿಮಿಷ ಪುನಃ ಆಟಗ್. ಹಾಂ, ಮುಗ್ಗಿನಾಗ ಒಂಜಿ ಟ್ವೆಲ್ ಒನ್ ಓ ಕ್ಲಾಕ್ ಅವು. ಆತ್ನೆಟ್ ಯಾನ್ ಉಂತು ಉಂತೋಡುಂದುಲ್ಲೆ. ಎನ್ನ ಮಗಲ್ನ ಗೊತ್ತುಜ್ಜಿ ದಾದ ಆಪುಂಡು ಪಂದ್. ಪುಲೆ ಚಾಮೆ ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ದ ವಿಡಿಯೋ, ಲವ್ ಸ್ಟೋರಿದ ಬಗ್ಗೆ ವಿಡಿಯೋ ಮಲ್ತದೆ. ಅವು ಅಪ್ಲೋಡ್ ಮಲ್ ಮಲ್ತದೇನೋ ಗೊತ್ತುಜ್ಜಿ. ಈ ವಿಡಿಯೋ ದುಂಬಾರ್ಪುಂಡ ಅಥವಾ ಅವು ದುಂಬಾರ್ಪುಂಡ ಗೊತ್ತುಜ್ಜಿ, ಬಟ್ ವಿಡಿಯೋ ಮಲ್ತೀತೆ. ಒಂಜಿ ವೇಳೆ ಆ ವಿಡಿಯೋನು ದುಂಪಾರ್ದಿತ್ತಂಡ ತೂಲೆ, ಅತ್ತಂಡ ನೆಕ್ಸ್ಟ್ ಪಾರ್ದಿತ್ತೆಂಡಲ್ಲ ತೂಲೆ. ಅಷ್ಟು ಬಾಲೆಗೆ ನೀರು ಜಿಂಜಲ.
ಅಲ್ಪಿತ್ತೆ ಜ್ಯೂಸು ಅವು ಒಂದು ಮತ್ತೊಂದಿತ್ತೆ ಫೋನಾಗನೆ ಶುರು ಆಪುಂಡು ಬುಲ್ಪರ. ಯಾನ್ ಒಂಜಿ ಟಾಪ್ಲ ಪ್ಯಾಂಟ್ಲ ಪಾಡ್ದೆ ಬ್ಲ್ಯಾಕ್. ಬಾಲೆಗ್ಲ ಜೀನ್ಸೆ ಪಾಡ್ದೆ ಪಂಡ ಚಳಿ ಉಂಡು ಅಂಚ ಅದು ಫುಲ್ಲು ಕೈತ ಡ್ರೆಸ್ಸೆ ಪಾಡ್ದೆ ಅಲೆಗ್. ಅತೆ ಗಿಸ್ ಇಂಚ ಬಲೆಪ ಚೂಂಡು ಪೋಯಾ ಅಮ್ಮ ದೂರ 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 ಇರು ಪಲ್ಲೆ ದೂರ ಪಲ್ಲೆ ದೂರ ಪಲ್ಲೆ ಪಲ್ಲೆ. ರೆಸ್ಪೆಕ್ಟ್ ಇಲ್ಲ ಗೈಸ್, ಅನ್ರೆಸ್ಪೆಕ್ಟ್. ಮೂಲು ಎ ಬಿ ಸಿ ಡಿದ ಚಾರ್ಟ್ ಪತ ಇದ್ದೀರು ತೂ ಹೊಡಿತೆ. ಹಾಂ ಸಾರಿ ಸಾರಿ ಇರ್ನಾನಾ ಓಕೆ ಪಲ್ಲೆ ಎ ಬಿ ಸಿ ಡಿ ಪಲ್ಲೆ ಪಲ್ಲೆ. ಹಾಂ ಆತೆ ಐದು ನಿಮಿಷ ಉಂಡು ಒಂದು ಅರೆಗಿತ್ತೆ ಫ್ರೈಡ್ ರೈಸ್ ಮಾಡುವೆ ಯಾನ್ ಚೂರು ತಿಂತ ಗೈಸ್. ಬಾಲೆ ಬಾಲೆ ಕೊಡ್ತೆ ಅಲ್ಲು ಅಲ್ಲು ತಿಂತು ದಾಲ ಒಣ ಸಿತ್ತುಂಡಲ್ಲ. ಏನು ಬರ್ಚಿ ಇರೇ ಬರ್ಚಾ ಓಕೆ ಆಂದ್ ಬೊಟ್ಟರ ಮುಂಚು ಪಾಡ್ದೆ ಉದೊದ್ದ ಮೂರು ದಿನ ಮುಂಚಿನ ಕ್ಯಾಪ್ಸಿಕಮ್ ಇಜ್ಜಂಡಂಚ ಒಂದೇನು ಮುಂಚಿನ ಮೂರ್ದು ಪಾಡ್ದೆ ಬೊಕ್ಕ ಪೆಪ್ಪರ್ ಪಾಡ್ದೆ ಚಳಿ ಆತಿತ್ತೆ ಶೀತಾಗ ಮತ್ತೆ ಎಡ್ಡೆ ಹಾಪುಂಡು. ಒಂದು ಹಸ್ಬೆಂಡ್ ಒಂದು ಇಂಕು ಉಂತಲೇ ಅಪ್ಪೋ.
Thank you.
ಹ್ಞೂ ಎಂಚಾತಂಡಿ? ಹ್ಞೂ ಪೆಪ್ಪರ್ ಪಾಡ್ದೇನೆ. ಹ್ಞೂ ಹ್ಞೂ ತಿನ್ನಿ. ಆಮಪ್ಲಮ್ಮ. ಆಯ್ತಾ, ಕ್ಯಾರೆಟ್ ಮಾತ್ರ ವೆಜ್ ತಿನ್ಪುನ, ರೈಸ್ ತಿನ್ ರೈಸ್ ತಿನ್ಪುದು. ಹ್ಞೂ ತಿನ್ನೆ. ಹ್ಞೂ ತಿನ್ನಿ. ಕ್ಯಾರೆಟ್ ಕ್ಯಾರೆಟ್ ಕ್ಯಾಟ್ ಅತ್ತವು, ಕ್ಯಾರೆಟ್. ಹ್ಞೂ ತಿನ್ನೆ. ಹ್ಞೂ ಬಿದಾಡಿಯ ಏನ ಹಸ್ಬೆಂಡ್ಲ ರೆಡಿ ಆಗ್ತೀರಿ. ಹ್ಞೂ ಹ್ಞೂ ಹಾಂ.
ವ್ಲಾಗ್ ಮಾಡ್ತಾರೆ.
ಆ್ಯಂಡ್ ಗೈಸ್, ಎಂಕ್ಲು ಇತ್ತೆ ಬತ್ತು ರೀಚ್ ಆಯ. ಟೈಮು ತುಚ್ಪಾಯ್ತಲೆ ಅದೇ ಒಂಜಿ ಮುಪ್ಪತ್ತಾಜಾಂಡ್. ಆಟ ಮಾತ್ರ ಸೂಪರ್ ಇತ್ತುಂಡು. ಬೊಕ್ಕ ಆ್ಯಕ್ಟಿಂಗ್ ಲಂಚೆನಕ್ಲ ಲಾಯ್ಕ್ ಮಲ್ತುದೆರ್. ಇಷ್ಟ ಆಂಡ್ ಎಂಕ್. ಬಾಲೆ ಜಿತ್ತದಲ್ ಗೈಸ್. ನಿದ್ರೆ ಹಸ್ಬೆಂಡ್ ಪಾರ್ಕ್ ಮಲ್ಪರ ಪೋಯೆರ್ ಗಾಡಿನ. ಅಂಚ ಜಸ್ಟ್ ಇತ್ತೆ ಬತ್ತಿನ ಎಂಕುಲು. ವಿಡಿಯೋ ನೀಟಾಗಿ ಎಂಡ್ ಮಲ್ತೊಂದುಲ್ಲೆ. ಈ ವಿಡಿಯೋ ಇಷ್ಟ ಆದಿತ್ತುಂಡ ಪ್ಲೀಸ್ ಒಂಜಿ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಲೆ. ನಾ ನಿಕ್ಲೆಗ್ ಎನ್ನ ನೆಕ್ಸ್ಟ್ ಬ್ಲಾಗ್ ತಿಕ್ಕುವೆ ಗೈಸ್. ಬಾಯ್.